ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಕೂಡ Ask Me Something ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಹಳಷ್ಟು ಮುಖ್ಯವಾದಂಥ ವಿಷಯವನ್ನು ಚರ್ಚೆ ಮಾಡೋಣ. ಎಲ್ಲ ಕಡೆ ಈಗ ಬಹು ಚರ್ಚಿತವಾದಂಥ ವಿಷಯ, ಎಲ್ಲರಿಗೂ ಅತಿ ಅವಶ್ಯಕವಾಗಿ ಬೇಕಾದಂಥ ವಿಷಯ ಅದೇ ಟರ್ಮ್ ಲೈಫ್ ಇನ್ಸುರೆನ್ಸ್. ಈಗ ನೋಡ್ಬೋದು ನೀವು, ಎಲ್ಲ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಟಿ ವಿಗಳಲ್ಲಿ, ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಮತ್ತು ಸಾಮಾನ್ಯ ಜನರಲ್ಲಿ ಕೂಡ ಬಹಳಷ್ಟು ಚರ್ಚೆ ನಡೀತಾ ಇದೆ ಈ ವಿಷಯದ ಬಗ್ಗೆ. ಟರ್ಮ್ ಲೈಫ್ ಇನ್ಸುರೆನ್ಸ್ ಎಂದರೇನು, ಅದನ್ನು ಯಾರು ಯಾರು ಮಾಡಿಸ್ಬೋದು, ಯಾಕೆ ಮಾಡಿಸ್ಬೇಕು, ಅದರ ಲಾಭಗಳೇನು ಮತ್ತು ಹೈಲೈಟ್ ಆಗಿ ಕೆಲವೊಂದಷ್ಟು ಟರ್ಮ್ ಲೈಫ್ ಇನ್ಸುರೆನ್ಸ್ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಟರ್ಮ್ ಲೈಫ್ ಇನ್ಸುರೆನ್ಸ್ ಅನ್ನೋದು ಬಹುಮುಖ್ಯವಾಗಿ ನಮ್ಮ ಕುಟುಂಬದ ಆರ್ಥಿಕ ಭದ್ರತೆಯನ್ನು ಭದ್ರಗೊಳಿಸ್ಲಿಕ್ಕಾಗಿರ್ತಕ್ಕಂಥ ಒಂದು ಬಹುಮುಖ್ಯವಾದಂಥ ಪಾಲಿಸಿ ಅಂತ ಹೇಳ್ಬೋದು. ಇದನ್ನು ದುಡಿತಕ್ಕಂಥ ಯಾವುದೇ ವ್ಯಕ್ತಿ ಕೂಡ ಏನಾದರೂ ಒಂದು ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಪ್ರಾಣಕ್ಕೆ ಅಪಾಯ ಅಂತ ಬಂದರೆ, ಆ ಸಂದರ್ಭದಲ್ಲಿ ಆತನ ಕುಟುಂಬ ಅವನನ್ನೇ ನಂಬಿಕೊಂಡಂಥ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಹಾನಿಗೆ ಒಳಗಾಗುತ್ತೆ, ಕಷ್ಟಕ್ಕೆ ಒಳಗಾಗುತ್ತೆ. ಹಾಗಾಗಿ ಈ ಕಷ್ಟವನ್ನು ಬಗೆಹರಿಸಬೇಕು ಅನ್ನೋ ದೃಷ್ಟಿಯೊಳಗೆ ಈ ಒಂದು ಟರ್ಮ್ ಲೈಫ್ ಇನ್ಸೂರೆನ್ಸ್ ಅನ್ನೋದು ಬಹಳಷ್ಟು ಬಹುಮುಖ್ಯವಾದಂಥ ಕೆಲಸವನ್ನು ನಿರ್ವಹಿಸುತ್ತೆ. ಕುಟುಂಬ ಅನ್ನೋದು ಒಬ್ಬ ವ್ಯಕ್ತಿಯ ದುಡಿತದ ಮೇಲೆ ಅವಲಂಬನೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ದುಡಿಯುವ ವ್ಯಕ್ತಿಗೆ ಏನಾದರೂ ಅಚಾನಕ್ಕಾಗಿ ಜೀವಹಾನಿ, ಪ್ರಾಣಹಾನಿ ಆದರೆ ಆ ಸಂದರ್ಭದಲ್ಲಿ ಹಿಂದೆ ಆ ಕುಟುಂಬವನ್ನು ಅವನ ವಯಸ್ಸಾದಂಥ ತಂದೆ ತಾಯಿ, ಹೆಂಡತಿ ಮತ್ತು ಚಿಕ್ಕ ಮಕ್ಕಳನ್ನು ನೋಡಿಕೊಳ್ಳುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಅವನಿಗೆ ಸಹಾಯಕ್ಕಾಗಿ ಇಲ್ಲಿ ನಿಲ್ಲೋದಿಲ್ಲ. ಹಾಗಾಗಿ ಅವರ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಕೆಟ್ಟ ರೀತಿಯಲ್ಲಿ ಹಾಳಾಗತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಈ ರೀತಿಯಾದಂಥ ಹಲವಾರಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಇರ್ತೀವಿ. ವ್ಯಕ್ತಿ ದುಡಿತಾ ಇರುವಾಗ ಅವನ ಕುಟುಂಬವನ್ನು ಬಹಳಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾನೆ. ಆದರೆ ಅದೇ ವ್ಯಕ್ತಿಗೆ ಏನಾದರೂ ಪ್ರಾಣಾಪಾಯ ಆಯಿತು ಅಂತ ಆ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಹಿಂದೆ ಯಾರೂ ಕೂಡ ಆಧಾರವಾಗಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಬಹಳಷ್ಟು ಇಷ್ಟು ಜನ ಇಷ್ಟು ದಿನಗಳವರೆಗೆ ಆರಾಮಾಗಿ ಸುಖದಿಂದಿದ್ದಂಥ ಕುಟುಂಬ ಒಮ್ಮಿಂದೊಮ್ಮೆಲೆ ಕಷ್ಟಕ್ಕೆ ದೂಡಾಗುತ್ತೆ. ಅದಕ್ಕಾಗಿಯೇ ದುಡಿತಿರ್ತಕ್ಕಂಥ ವ್ಯಕ್ತಿ ಮುಂದೆ ತನ್ನ ಭವಿಷ್ಯದಲ್ಲಿ ತನಗೇನಾದರೂ ಆದರೆ ತನ್ನ ಕುಟುಂಬಕ್ಕೆ ಏನೂ ಆಗಬಾರ್ದು, ಆರ್ಥಿಕ ಭದ್ರತೆ ಅವನಿಗೆ ಇರಲಿ ಅನ್ನೋ ದೃಷ್ಟಿಯಿಂದ ದುಡಿತಾನೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪ್ರೀಮಿಯಂ ಪಾಲಿಸಿಯನ್ನು ಮಾಡಿಸ್ಕೊಂಡ್ರೆ ಮುಂದೆ ತನ್ನ ಕುಟುಂಬಕ್ಕೆ ಬಹಳಷ್ಟು ಆಧಾರವಾಗಿರುತ್ತೆ. ಇದನ್ನು ಟರ್ಮ್ ಲೈಫ್ ಇನ್ಸೂರೆನ್ಸನ್ನು ಯಾರು ಯಾರು ಮಾಡಿಸ್ಬೋದು ಅಂತ, ಏಜಿನ ಮಿತಿ ಏನಾದರೂ ಇದೆಯಾ ಅಂತ ಅಂತ ನೋಡೋದಾದರೆ, ಇದನ್ನು ಮಿನಿಮಮ್ ಹದಿನೆಂಟು ವರ್ಷದ ವ್ಯಕ್ತಿ, ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಮೇಲ್ಪಟ್ಟದ ವ್ಯಕ್ತಿ, ಹದಿನೆಂಟರಿಂದ ಅರವತ್ತೈದು ವಯಸ್ಸಿನವರೆಗೆ ಈ ಟರ್ಮ್ ಲೈಫ್ ಇನ್ಸೂರೆನ್ಸ್ ಪಾಲಿಸಿಯನ್ನು ಯಾರಾದರೂ ಕೂಡ ಮಾಡಿಸ್ಬೋದು.
ಇದನ್ನು ಯಾವಾಗ ಮಾಡಿಸ್ಬೇಕು, ಏನಾದರೂ ವಯಸ್ಸಿನ ಮಿತಿಗಳಿವೆ ಅಂತಂದರೆ ಇದರಲ್ಲಿ ಮಿತಿಗಳಿರೋದು ಎರಡೇ. ಒಂದು ಹದಿನೆಂಟಕ್ಕಿಂತ ಮೇಲ್ಮಟ್ಟದಾಗಿರಬೇಕು ಮತ್ತು ಅರವತ್ತೈದು ವಯಸ್ಸಿಗಿಂತ ಒಳಗಿನವರಾಗಿರಬೇಕು. ಕೆಲವೊಂದಷ್ಟು ಕಂಪ್ನಿಗಳಲ್ಲಿ ಅರವತ್ತೈದಕ್ಕಿಂತ ಹೆಚ್ಚಿನವರಿಗೂ ಕೂಡ ಕೊಡೋ ಸಾಧ್ಯತೆ ಇರುತ್ತೆ. ಆಯಾ ಕಂಪ್ನಿಗಳ ಪಾಲಿಸಿಗಳನ್ನು ವಿಚಾರಿಸಿದಾಗ ಅದನ್ನು ಮಾಹಿತಿ ಸಿಗ್ಬೋದು. ಇದರಲ್ಲಿ ವಯಸ್ಸಿಗೆ ತಕ್ಕಂತೆ ಪ್ರೀಮಿಯಂ ಕೂಡ ಬದಲಾಗ್ತಾ ಇರುತ್ತೆ. ಯಾವ ವಯಸ್ಸಿನಲ್ಲಿ ನಾವು ಆಯ್ಕೆ ಮಾಡ್ಕೋತೀವಿ, ಉದಾಹರಣೆಗೆ ನಾನು ಮೂವತ್ತು ವರ್ಷದವನಿದ್ದೀನಿ, ನಲ್ವತ್ತು ವರ್ಷದವನಿದ್ದೀನಿ, ಐವತ್ತು ವರ್ಷದವನಿದ್ದೀನಿ, ಇದನ್ನು ಮಾಡಿಸ್ಬೋದಾ, ಮಾಡಿಸ್ಲಿಕ್ಕೆ ಆಗತ್ತಾ ಅಥವಾ ಇಲ್ವಾ ಅಂತಂದಾಗ ಏನು ಅದರಲ್ಲೇನು ಅಭ್ಯಂತರ ಇಲ್ಲ. ಹದಿನೆಂಟರಿಂದ ಅರವತ್ತೈದು ವಯಸ್ಸಿನ ಒಳಗಡೆ ಇದ್ದರೆ ಯಾರೇ ಆದರೂ ಕೂಡ ಇದನ್ನು ಆರಾಮಾಗಿ ಮಾಡಿಸ್ಬೋದು. ಆಯಾ ವಯಸ್ಸಿನ ತಕ್ಕಂಗೆ ಪ್ರೀಮಿಯಂ ಹೆಚ್ಚು ಕಡಿಮೆ ಆಗುತ್ತೆ. ಇದರಲ್ಲಿ ಇನ್ನೊಂದು ಅತಿ ಮಹತ್ವವಾದಂಥ ವಿಷಯ ಅಂತ ಏನಂತಂದರೆ, ಪ್ರೀಮಿಯಂ ಬಗ್ಗೆ ಎಲ್ಲ ಬೇರೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಆಗ್ಬೋದು ಅಥವಾ ಪಾಲಿಸಿ ಪ್ಲ್ಯಾನ್ ಆಗ್ಬೋದು, ಅದರಲ್ಲಿ ಎಲ್ಲ ಕಡೆ ಏನಾಗುತ್ತೆ, ಸ್ವಲ್ಪ ಮಂತ್ಲಿ ಪ್ರೀಮಿಯಮ್ ಅಥವಾ ಇಯರ್ಲಿ ಪ್ರೀಮಿಯಮ್ ಯಾವುದನ್ನೇ ಆಯ್ಕೆ ಆಯ್ಕೆ ಮಾಡಿಕೊಂಡ್ರೂ ಕೂಡ ಪ್ರೀಮಿಯಮ್ ಸ್ವಲ್ಪ ಹೆಚ್ಚು ಜಾಸ್ತಿ ಇರುತ್ತೆ. ಆದರೆ ಇದರಲ್ಲಿ ವಿಶೇಷತೆ ಏನಂತಂದರೆ, ಬಹಳ ದೊಡ್ಡ ಮೊತ್ತದ ವಿಮಾ ರಕ್ಷಣೆಯನ್ನು ಒದಗಿಸ್ತಕ್ಕಂಥ ಪಾಲಿಸಿ ತಗೊಂಡ್ರೂ ಕೂಡ ಅತಿ ಕಡಿಮೆ ಪ್ರೀಮಿಯಮ್ ಇದರಲ್ಲಿ ನಾವು ತುಂಬೋದು. ಬಹಳಷ್ಟು ಮಿನಿಮಮ್ ಇದು ಸಾದಾ ಸಾಧಾರಣವಾಗಿ ನಾಲ್ಕುನೂರಿಂದನೂ ಸ್ಟಾರ್ಟ್ ಇದೆ ಕೆಲವೊಂದಷ್ಟು ಕಂಪ್ನಿಗಳಲ್ಲಿ. ನಾಲ್ಕುನೂರಿಂದ ಎಂಟುನೂರು, ಸಾವಿರ, ಹದಿನೈದು ನೂರು, ಎರಡು ಸಾವಿರವರೆಗೆ ಪ್ರೀಮಿಯಮ್ಗಳಲ್ಲಿ ಬದಲಾವಣೆ ಆಗಿರುತ್ತೆ. ಅಂದರೆ ನಾವು ಯಾವ ವಿಮಾ ಮೊತ್ತವನ್ನು ಆಯ್ಕೆ ಮಾಡ್ಕೋತೀವಿ, ಇದರಲ್ಲಿ ಸುಲಭವಾಗಿ ಐವತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ, ಈ ರೀತಿ ಕೋಟಿಗಳ ಲೆಕ್ಕದಲ್ಲೂ ಕೂಡ ನಾವು ಹೆಚ್ಚಿನ ಮೊತ್ತದ ವಿಮಾ ರಕ್ಷಣೆಯನ್ನು ಪಡ್ಕೋಬೋದು. ಅದಕ್ಕೆ ತಕ್ಕ ಹಾಗೆ ಪ್ರೀಮಿಯಂ ಕೂಡ ಇರುತ್ತೆ. ಕೋಟಿ ಒಂದು ಕೋಟಿ ಪ್ರೀಮಿಯಂ ತೊಗೊಂಡ್ರೂ ಕೂಡ, ಸಾರಿ, ಒಂದು ಕೋಟಿ ವಿಮಾ ಮೊತ್ತವನ್ನು ಆಯ್ಕೆ ಮಾಡಿಕೊಂಡ್ರೂ ಕೂಡ ನಾವು ಅತಿ ಕಡಿಮೆ ಪ್ರೀಮಿಯಮನ್ನು, ಮಂತ್ಲಿ ಪ್ರೀಮಿಯಮನ್ನು ನಾವು ಇದರಲ್ಲಿ ಕಟ್ಬೋದು. ನಿಮ್ಮ ವಯಸ್ಸು ಎಷ್ಟು ಕಡಿಮೆ ಇರುತ್ತೆ ಅಷ್ಟು ಪ್ರೀಮಿಯಂ ಕೂಡ ಕಡಿಮೆ ಬರುತ್ತೆ. ಮತ್ತು ಇದರ ಇನ್ಸುರೆನ್ಸ್ನ ಅವಧಿ, ಇನ್ಸುರೆನ್ಸ್ ಅವಧಿ ಎಲ್ಲಿವರೆಗೆ ಜಾರಿ ಇರುತ್ತೆ, ನಾವು ಎಷ್ಟು ವರ್ಷ ಪ್ರೀಮಿಯಂ ಕಟ್ಟಬೇಕು ಅಂತಂದರೆ, ಇದರಲ್ಲಿ ಮುಖ್ಯವಾಗಿ ಒಂದು ರೂಲ್ಸ್ ಏನಿದೆ ಅಂತಂದರೆ, ನಾವು ಎಲ್ಲಿವರೆಗೂ ಪ್ರೀಮಿಯಂ ಕಟ್ತಾ ಇರ್ತೀವೋ ಅಲ್ಲಿವರೆಗೂ ಈ ಇನ್ಸುರೆನ್ಸ್ ಚಾಲ್ತಿಯಲ್ಲಿರುತ್ತೆ. ಯಾವಾಗ ನಾವು ಪ್ರೀಮಿಯಮನ್ನು ಕಟ್ಟೋದನ್ನು ನಿಲ್ಲಿಸ್ತೀವೋ ಆಗಲೇ ಇದು ಕೂಡ ಏನಾಗುತ್ತೆ, ಇನ್ಸುರೆನ್ಸ್ ಅವಧಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಹದಿನೆಂಟರಿಂದ ಅರವತ್ತೈದು ವರ್ಷದ ಒಳಗೆ ನಾವು ಪ್ರೀಮಿಯಮ್ ಒಂದು ಸಲ ಕಟ್ತಾ ಹೋದರೆ ಅದನ್ನು ಕಂಟಿನ್ಯೂಸ್ ಆಗಿ ಕಟ್ತಾ ಹೋಗಬೇಕು. ಅದು ಕೂಡ ಒಂದು ಒಳ್ಳೆಯ ರೀತಿಯ ಪಾಲಿಸಿ ಅಂತ ಅನಿಸ್ಕೊಳ್ಳುತ್ತೆ. ಇನ್ನು ದುಡಿತಾ ಇರ್ತಕ್ಕಂಥ ವ್ಯಕ್ತಿಗೆ ಇದನ್ನು ಪ್ರೀಮಿಯಮ್ ಆಯ್ಕೆ ಮಾಡ್ಕೊಳ್ಳುವಾಗ ಕೆಲವಷ್ಟು ಗೊಂದಲ ಆಗ್ಬೋದು. ನಾನು ಎಷ್ಟು ವಿಮಾ ಮೊತ್ತದ ಪಾಲಿಸಿಯನ್ನು ತೆಗೆದುಕೋಬೇಕು, ಎಷ್ಟು ಪ್ರೀಮಿಯಮ್ ಕಟ್ಟಬೇಕು ಅನ್ನೋದನ್ನು ಇದು ಬಹುಶಃ ಸ್ವತಃ ನೀವೇ ನಿರ್ಧಾರ ಮಾಡಿದರೆ ಭಾಳಷ್ಟು ಒಳ್ಳೆಯದು. ಯಾಕಂತಂದರೆ ನಿಮ್ಮ ಕುಟುಂಬಕ್ಕೆ ಎಷ್ಟು ಮೊತ್ತದ ವಿಮಾ ರಕ್ಷಣೆ ಒದಗಿಸಿದ್ರೆ ಮುಂದಿನ ಭವಿಷ್ಯದಲ್ಲಿ, ಅಂದರೆ ಅಂದಾಜು ಒಂದು ಕೆಲವೊಂದಷ್ಟು ವರ್ಷಗಳ ಬಿಟ್ಟ ನಂತರ ಎಷ್ಟು ಒಂದು ಮೊತ್ತ ಸೂಕ್ತ ಆಗ್ಬೋದು ಅನ್ನೋದನ್ನು, ನಿಮ್ಮ ಕುಟುಂಬಕ್ಕೆ ಎಷ್ಟು ವಿಮಾ ರಕ್ಷಣೆ ಒದಗಿಸಿದರೆ ನನ್ನ ಕುಟುಂಬ ಒಂದು ಸುಖದಾಯಕವಾಗಿ ಅಥವಾ ಒಂದು ರಕ್ಷಣಾತ್ಮಕವಾದಂಥ ಮೊತ್ತ ಆಗತ್ತೆ ಅನ್ನೋದನ್ನು ತಿಳ್ಕೊಂಬಿಟ್ಟು ನೀವು ಅದನ್ನು ನಿರ್ಧಾರ ಮಾಡಬೇಕು. ಮತ್ತು ಇದು ಮಂತ್ಲಿ ಪ್ರೀಮಿಯಮನ್ನು ಭಾಳಷ್ಟು ದೊಡ್ಡದಾಗಿ ತೊಗೊಳ್ಳೋದು, ಅತಿ ಚಿಕ್ಕದಾಗಿ ತೊಗೊಳ್ಳೋದಕ್ಕಿಂತ ನಿಮ್ಮ ಆದಾಯಕ್ಕೆ ತಕ್ಕನಾಗಿ ಮಂತ್ಲಿ ಅಥವಾ ಇಯರ್ಲಿ ನೀವು ಪ್ರೀಮಿಯಮ್ ತೊಗೊಂಡ್ರೆ ಯಾವ ಪ್ರೀಮಿಯಮ್ ಪ್ರೀಮಿಯಮನ್ನು ಕಟ್ಟಿದ್ರೆ ನಿಮಗೆ ತೊಂದರೆ ಆಗಲಿಕ್ಕಿಲ್ಲ ಅಥವಾ ಸುಲಭವಾಗಿ ಕಟ್ಟೋಕ್ಕೆ ಸಾಧ್ಯ ಆಗುತ್ತೆ ಅಂಥ ಪ್ರೀಮಿಯಮನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ನಿಮ್ಮ ಆದಾಯ ಕಡಿಮೆ ಇದ್ದು ಪ್ರೀಮಿಯಮ್ ಜಾಸ್ತಿ ತೊಗೊಂಡ್ರೆ ಅದು ಕೂಡ ಹೊರೆ ಆಗುತ್ತೆ. ಹಾಗಾಗಿ ಆದಾಯಕ್ಕೆ ತಕ್ಕನಾಗಿ ಇದರಲ್ಲಿ ಚಾಯ್ಸ್ ಮಾಡ್ಕೋಬೇಕು. ಮತ್ತು ಇನ್ನೊಂದು ಇದರಲ್ಲಿ ಇನ್ನೊಂದು ಮುಖ್ಯವಾದಂಥ ವಿಷಯ ಏನಂತಂದರೆ, ಯಾವ ಕಂಪ್ನಿಯನ್ನು ನಾವು ಇದರಲ್ಲಿ ಆಯ್ಕೆ ಮಾಡ್ಕೋಬೇಕು ಅಂತ. ಮಾರ್ಕೆಟ್ನಲ್ಲಿ ಈಗ ಸಾಕಷ್ಟು ಕಂಪ್ನಿಗಳಿದ್ದಾವೆ. ಟರ್ಮ್ ಲೈಫ್ ಇನ್ಶೂರೆನ್ಸನ್ನು ಒದಗಿಸ್ತಕ್ಕಂಥ ಕಂಪ್ನಿಗಳು ಭಾಳಷ್ಟು ಸಂಖ್ಯೆಯಲ್ಲಿದ್ದಾವೆ. ಅದು ಆನ್ಲೈನಲ್ಲಿ ಅದರ ಮಾಹಿತಿ ಕೂಡ ಸಾಕಷ್ಟು ನಿಮಗೆ ಸಿಗುತ್ತೆ. ಈ ಪಾಲಿಸಿ ಬಜಾರಲ್ಲೂ ಕೂಡ ಸಿಗುತ್ತೆ. ಇನ್ನುಳಿದಂಥ ಯಾವುದೇ ಒಂದು ಮೊಬೈಲ್ನಲ್ಲಿ ಅಪ್ಲಿಕೇಶನಲ್ಲಿ ಹುಡುಕಿದ್ರು ಕೂಡ ಇದು ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಯಾವ ಕಂಪ್ನಿ ಒಳ್ಳೆಯದಿದೆ, ಎಷ್ಟು ಪ್ರೀಮಿಯಮ್ ಇದೆ, ಅದರ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅದನ್ನು ತಿಳಿದುಕೊಂಡು ಒಳ್ಳೆಯ ಒಂದು ಟರ್ಮ್ ಲೈಫ್ ಇನ್ಶೂರೆನ್ಸ್ ಆಯ್ಕೆ ಮಾಡಿಕೊಂಡಿದ್ದೇ ಆದಲ್ಲಿ ನೀವು ಯಾವುದೇ ಒಂದು ಸಂದರ್ಭದಲ್ಲಿ ಅಪಾಯಕ್ಕೆ ಒಳಗಾದರೂ ಕೂಡ ಅಥವಾ ನಿಮ್ಮ ಮನಸ್ಸಿಗೆ ಏನಾದರೂ ಒಂದು ಯೋಚನೆ ಬಂದಾಗಲೂ ಕೂಡ, ಇಲ್ಲ ನನ್ನ ಕುಟುಂಬಕ್ಕೆ ನಾನು ಏನು ಮಾಡಿಸಿದ್ದೀನಿ, ಒಂದು ಟರ್ಮ್ ಲೈಫ್ ಇನ್ಶೂರೆನ್ಸನ್ನು ಮಾಡಿಸಿದ್ದೀನಿ, ಹಾಗಾಗಿ ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನನ್ನ ಕುಟುಂಬ, ಹೆಂಡತಿ, ಮಕ್ಕಳು, ತಂದೆ ತಾಯಿಗೆ ಒಂದು ನಿರ್ದಿಷ್ಟವಾದಂಥ ಒಂದು ಟರ್ಮ್ ಲೈಫ್ ಇನ್ಶೂರೆನ್ಸ್ ಪಾಲಿಸಿ ಮಾಡಿಸಿದ್ದೀನಿ, ಹೀಗಾಗಿ ಆರ್ಥಿಕವಾದಂಥ ಭದ್ರತೆ ಅವರಿಗೆ ಇದೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಯಾವಾಗಲೂ ಇರುತ್ತೆ. ಹಾಗಾಗಿ ನೀವು ನಿಶ್ಚಿಂತವಾಗಿ ಯಾವುದೇ ಒಂದು ಕೆಲಸಗಳಲ್ಲಿ ತೊಡಗಿಕೊಳ್ಬೋದು ಅಂತ. ಹಾಗಾಗಿ ಈ ಟರ್ಮ್ ಲೈಫ್ ಇನ್ಶೂರೆನ್ಸನ್ನು ಎಲ್ಲರೂ ಕೂಡ ಮಾಡಿಸ್ಕೊಂಡ್ರೆ ಭಾಳ ಒಳ್ಳೆಯದು. ನಿಮ್ಮ ಕುಟುಂಬಕ್ಕೆ ಸೇಫ್ಟಿ ಆಗೋದ್ರ ಜೊತೆಗೆ ನಿಮಗೂ ಕೂಡ ಒಂದು ಆತ್ಮವಿಶ್ವಾಸ ಮತ್ತು ನಿಶ್ಚಿಂತೆಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಈ ಪಾಲಿಸಿಯನ್ನು ಎಲ್ಲಿ ಮತ್ತು ಹೇಗೆ ಖರೀದಿ ಮಾಡ್ಬೋದು ಅಥವಾ ಯಾವ ರೀತಿ ತೊಗೋಬೋದು ಅನ್ನೋದಕ್ಕೆ ಎರಡು ವಿಧಾನವನ್ನು ಆಯ್ಕೆ ಮಾಡ್ಕೋಬೋದು. ಒಂದು ಆಫ್ಲೈನ್ ಮತ್ತು ಇನ್ನೊಂದು ಆನ್ಲೈನ್. ಬೇಕು ಅಂತಂದರೆ ನೀವು ಆಫ್ಲೈನಲ್ಲಿ ಯಾವುದೇ ಒಂದು ಪಾಲಿಸಿ ಕಂಪ್ನಿಗೆ ಭೇಟಿ ನೀಡೋದು ಅಥವಾ ಅದರ ಏಜೆಂಟ್ ಇರ್ತಾರೆ, ವಿಮಾ ಏಜೆಂಟ್ರು ಅಂತ, ಅವರನ್ನು ಕೂಡ ಭೇಟಿಯಾಗಿ ಕೂಡ ನೀವು ಆಫ್ಲೈನಲ್ಲಿ ಈ ಪಾಲಿಸಿಯನ್ನು ತೆಗೆದುಕೊಳ್ಬೋದು. ಅದರ ಜೊತೆಗೆ ನೀವು ಆನ್ಲೈನಲ್ಲಿ ಕೂಡ ಮೊಬೈಲ್ನಲ್ಲಿ ಸುಲಭವಾಗಿಯೇ ಅತ್ಯಂತ ಕಡಿಮೆ ಅವಧಿಯಲ್ಲಿ ಮೊಬೈಲ್ನಲ್ಲಿ ನೀವೇನು ಮಾಡ್ಬೋದು, ಆನ್ಲೈನಲ್ಲೂ ಕೂಡ ಈ ಪಾಲಿಸಿಯನ್ನು ಖರೀದಿ ಮಾಡ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಇದರ ಬಗ್ಗೆ ಇನ್ನೂ ಅಷ್ಟು ಮಾಹಿತಿಯನ್ನು ನೀವು ನಿಮ್ಮ ಆರ್ಥಿಕ ಮಟ್ಟಕ್ಕೆ ಅನುಗುಣವಾಗಿ, ನಿಮ್ಮ ಕುಟುಂಬದ ರಕ್ಷಣೆಗೆ ಅನುಗುಣವಾಗಿ ನಿಮಗೆ ಯಾವ ರೀತಿ ಯಾವ ಪಾಲಿಸಿ ಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ಎಲ್ಲರೂ ಕೂಡ ಈ ಒಂದು ಪಾಲಿಸಿಯನ್ನು ತೆಗೆದುಕೊಂಡಿದ್ದೇ ಆಗಿದ್ದಲ್ಲಿ ನಿಮ್ಮ ಕುಟುಂಬಕ್ಕೆ ಒಂದು ಆರ್ಥಿಕವಾದಂಥ ಭದ್ರತೆಯನ್ನು ಒದಗಿಸ್ಬೋದು ಅಂತ ಹೇಳ್ಬೋದು. ಹೈಲೈಟಾಗಿ ಟರ್ಮ್ ಲೈಫ್ ಇನ್ಸೂರೆನ್ಸ್ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ ಅಂತ ಅನ್ಕೋತೀನಿ. ಹಾಗಾಗಿ ಮತ್ತೆ ಬೇರೆ ವಿಷಯದ ಕುರಿತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.